ವ್ರತ ಆಚರಣೆ ವಾರ ಮನೆಯಲ್ಲಿ ಹೇಗೆ ಇರಬೇಕು, ಏನು ಮಾಡಬೇಕು, ಏನು ಮಾಡಬಾರದು. ಪೂಜೆಯ ದಿನದಂದು ರಾಘವೇಂದ್ರರ ಬಗ್ಗೆ ಹೆಚ್ಚು ಯೋಚಿಸಬೇಕು. ಅನಗತ್ಯ ಮಾತುಕತೆಯಲ್ಲಿ ತೊಡಗಬೇಡಿ. ಸಾಧ್ಯವಾದಷ್ಟು ಮೌನ ವ್ರತ ಆಚರಣೆ ಮಾಡಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my channel. ನಾನಿವತ್ತು ಒಂದು ಒಳ್ಳೆ ವಿಷಯನ ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಯಾವ ಥರ ಅಂದರೆ, ಒಬ್ಬೊಬ್ರು 7 ವಾರ ರಾಯರ ಪೂಜೆನ ಮಾಡಬೇಕು ಅಂತ ಹೇಳ್ತಾರೆ, ಒಬ್ಬೊಬ್ರು 3 ವಾರ ಮಾಡಿದ್ರು ಆಗುತ್ತೆ ಅಂತ ಹೇಳ್ತಾರಲ್ವ. ನಾನಿವತ್ತು ಕೊನೆ ವಾರದ ಬಗ್ಗೆ ಮಾತಾಡೋದಕ್ಕಂತ ಬಂದಿದ್ದೀನಿ. ಅಂದರೆ 7ನೇ ವಾರ, ಲಾಸ್ಟ್ನೇ ವಾರದ ದಿವಸ ನೀವು ಯಾವ ರೀತಿ ವ್ರತನ ಕಂಪ್ಲೀಟ್ ಮಾಡಿ ಯಾವ ರೀತಿ ಪೂಜೆನ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತು ನೀವು ವ್ರತನ ಸ್ಟಾರ್ಟ್ ಮಾಡೋದಾಗಿಂದ ಲಾಸ್ಟ್ ಎಂಡಿನವರೆಗೂ ನೀವು ಯಾವ ರೀತಿ ಮನೇಲಿ ಆಚರಣೆ ಮಾಡಬೇಕು, ಏನೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ನ ಕೊಡ್ತಾಯಿದ್ದೀನಿ. ಇದು ತುಂಬಾ ಸಿಂಪಲ್ ಆಗಿರೋವಂಥ ಟಿಪ್ಸ್ ಅಂತಲೇ ಹೇಳ್ಬೋದು. ಅಂದರೆ ನಾವು ಅದನ್ನು ಫಾಲೋ ಮಾಡ್ಕೊಂಡು ಹೋಗಬೇಕು ಅಷ್ಟೇನೇ. ಅದು ನಮಗೂ ಗೊತ್ತಿರುತ್ತೆ, ಎಲ್ಲೋ ಒಂದೊಂದು ಕಡೆ ಗೊತ್ತಿದ್ರೂ ತಪ್ಪು ಮಾಡೋದು ತಪ್ಪೇ ಅಲ್ವಾ. ಅದರಿಂದ ನಾವು ಗೊತ್ತಿಲ್ಲ ಅಂದರೆ ಅದನ್ನು ತಿಳ್ಕೊಂಡು ಕಂಟಿನ್ಯೂ ಆಗದೇ ಇರೋ ರೀತಿ ನಾವು ನೋಡ್ಕೊಳ್ಳೋದು ತುಂಬಾ ಒಳ್ಳೆಯದಾಗುತ್ತೆ. ಮೊದಲನೆಯದಾಗಿ ನೀವು 7 ಗುರುವಾರ ರಾಯರ ಪೂಜೆನ ಮಾಡ್ತೀವಿ ಆಗುತ್ತೆ ಅಂದರೆ ನೀವು ಸ್ಟಾರ್ಟ್ ಮಾಡಿ, ಇಲ್ಲಾಂದರೆ 3 ಗುರುವಾರನೂ ಮಾಡಿ ನೀವು ಕಂಪ್ಲೀಟ್ನ ಮಾಡ್ಬೋದು. ಅದು ನಿಮಗೆ ಅನುಕೂಲಕ್ಕೆ ಬಿಟ್ಟಿರೋ ಅಂಥದ್ದು. 7 ಗುರುವಾರನೂ ಕೂಡ ನೀವು ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ಮನೇಲೂ ಮಾಡಬಾರ್ದು, ನೀವು ಕೂಡ ತಿನ್ನಬಾರ್ದು. ಇದಂತೂ ತುಂಬಾ ಕಟ್ಟುನಿಟ್ಟಾದ ನಿಯಮ ಅಂತಲೇ ತಿಳ್ಕೊಂಡ್ಬಿಡಿ. ಯಾವುದೇ ಕಾರಣಕ್ಕೂ ಅಷ್ಟೇ ನೀವು ಮನೇಲಿ ಇವಾಗ ಬೆಳಗ್ಗೆನೇ ಪೂಜೆ ಮಾಡಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ. ಆವತ್ತಿನ ದಿವಸ ಬೆಳಗ್ಗೆನೇ ಪೂಜೆ ಆಯ್ತಲ್ಲ, ಸಂಜೆ ಆಯಿತು ತಿನ್ಬೋದು ಅಂತ ಹೇಳ್ತಾರೆ ಒಬ್ರೊಬ್ರು. ಆ ಥರ ಯಾವುದೇ ಕಾರಣಕ್ಕೂ ಆ ಥರ ತಪ್ಪನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಆವತ್ತಿನ ದಿವಸ ಮಾತ್ರ ಮನೇಲೂ ಮಾಡದೇ ಇರೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೀವು ಇವತ್ತಿನ ದಿವಸ ಯಾವುದೇ ರೀತಿ TV ನೋಡೋದಾಗಲಿ ಅಥವಾ ಮನಸ್ಸು ಅಟ್ರ್ಯಾಕ್ಟ್ ಮಾಡುವಂಥ ಪ್ರೋಗ್ರಾಮ್ಗಳನ್ನ ನೋಡಿಕೊಂಡು ಪೂಜೆ ಮಾಡೋದಾಗಲಿ, ಪೂಜೆ ಟೈಮಲ್ಲಿ ಆ ಥರ ಎಲ್ಲ ಮನೇಲಿ ಟಿವಿನ ಆನ್ ಮಾಡಿಕೊಂಡು ಪೂಜೆ ಮಾಡೋದಾಗಲಿ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನೀವು ರಾಯರು ಧ್ಯಾನದಲ್ಲೇ ಇರಿ ಅವತ್ತಿನ ದಿವಸ. ರಾಯರ ಬಗ್ಗೆ ನೀವು ಯೋಚನೆನ ಮಾಡಿ, ಸುಮ್ಮನೆ ಅನ್ನೆಸೆಸರಿ ಮಾತುಕತೆನ ಮಾಡೋಕ್ಕೆ ಹೋಗಬೇಡಿ ಬೇರೆಯವ್ರ ಹತ್ರ. ಮತ್ತು ಸಾಧ್ಯವಾದಷ್ಟು ಮೌನವಾಗಿ ಇರಿ ಅವತ್ತಿನ ದಿವಸ. ಗುರುವಾರದ ದಿವಸ ವ್ರತ ಸ್ಟಾರ್ಟ್ ಮಾಡೋ ದಿವಸ ಅದು ತುಂಬಾ ಒಳ್ಳೆಯದಾಗುತ್ತೆ. ರಾಯರು ಮಂತ್ರನ ಪಠಿಸ್ತಾ ಇರಿ, ಹೇಳ್ತಾ ಇರಿ, ರಾಯರ ಬಗ್ಗೆನೇ ಥಿಂಕ್ ಮಾಡ್ತಾ ಇರಿ, ನಿಮ್ಮ ಸಂಕಲ್ಪದ ಬಗ್ಗೆ ಹೇಳ್ಕೊತಾ ಇರಿ ರಾಯರಿಗೆ. ಪೂಜೆ ಮಾಡಿದಾಗಲೇ ಅಲ್ಲ, ಪೂಜೆ ಮಾಡಿದ ಬೆಳಗ್ಗೆಯಿಂದ ಸಂಜೆ ತನಕನೂ ನಾನು ಹೇಳ್ತಾ ಇರೋವಂಥದ್ದು. ಅಷ್ಟು ಅವತ್ತಿನ ದಿವಸ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಬೇಕು. 7 ಗುರುವಾರನೂ ಅಷ್ಟೇ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೇದಂತ ಹೇಳ್ಬೋದು. ಒಬ್ರೊಬ್ರು ಅಂತಾರೆ ಫಸ್ಟ್ ದಿವಸ ಮಾತ್ರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿ, ಆಮೇಲೆ ಆಗಿಲ್ಲ ಅಂದರೆ ನಿಮಗೆ ಒಂದು 9 ಗಂಟೆ ಒಳಗಡೆ 7 ಗಂಟೆ ಒಳಗಡೆನೇ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆ ಥರ ಎಲ್ಲ ನೀವು ಇಟ್ಕೊಳ್ಳೋಕೆ ಹೋಗ್ಬಿಡಿ, ಏನಕ್ಕಾಗಲ್ಲ, ಆಗುತ್ತೆ ಅಂತ ನಾವು ಸ್ಟಾರ್ಟ್ ಮಾಡಿದ್ದೀವಿ ಅಲ್ವಾ, ಮತ್ತು ಹಾಗೇ ಆಗುತ್ತೆ. ರಾಯರು ನಮಗೆ ದಾರಿ ತೋರಿಸೇ ತೋರಿಸ್ತಾರೆ ಅಂತ ತಾನೇ ನಾವು ಈ ಪೂಜೆನ ಸ್ಟಾರ್ಟ್ ಮಾಡಿರೋವಂಥದ್ದು. ಮತ್ತು ನಿಮಗೆ ಎಷ್ಟೇ ಕಷ್ಟ ಆಗಲಿ ಇಷ್ಟಪಟ್ಟು ನೀವು ಮಾಡಿದ್ರೆ ತಾನೇ ಪೂಜೆ ಫಲ ಕೊಡೋ ಅಂಥದ್ದು. ಆದ್ದರಿಂದ ಸ್ವಲ್ಪ ಟೈಮ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾರದಲ್ಲಿ ಒಂದು ದಿವಸ ಅಷ್ಟೇ, ನೀವು ಗುರುವಾರ ದಿವಸ ಮಾತ್ರ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಸ್ವಚ್ಛನ ಮಾಡಿ ನೀವು 5ರಿಂದ 5:30 ಒಳಗಡೆ ನೀವು ಪೂಜೆನ ಮುಗಿಸ್ತ್ರಿ ಅಂದರೆ ತುಂಬಾ ಒಳ್ಳೆಯದು ಆ ಟೈಮಿಂಗ್ಸ್ ಅಂತಲೇ ಹೇಳ್ಬೋದು. ಹೆಚ್ಚುವಂಥ ದೀಪ ಯಾವ ರೀತಿ ಇರಬೇಕು ಅಂತಂದರೆ, ಒಂದು ಬತ್ತಿ ದೀಪನ ಹಚ್ಚೋಕೆ ಹೋಗಬಾರ್ದು, ಅಥವಾ ಬತ್ತಿ ತುಂಡಾಗಿರೋ ಬತ್ತಿನೂ ಕೂಡ ಯೂಸ್ ಮಾಡ್ಕೊಂಡು ನೀವು ದೀಪನ ಹಚ್ಚಬಾರ್ದು. ಒಂದು ದೀಪದಿಂದ ಇನ್ನೊಂದು ದೀಪನೂ ಕೂಡ ಹಚ್ಚಿ ಇಡಬಾರ್ದು. ರಾಯರಿಗೆ ತುಪ್ಪದ ದೀಪ ಹಚ್ಚಿದ್ರೆ ಒಳ್ಳೆಯದು, ಇಲ್ಲಾಂದರೆ ಎಣ್ಣೆ ದೀಪದೊಳಗೆ ಸ್ವಲ್ಪ ತುಪ್ಪನ ಹಾಕಿನೂ ಹಚ್ಬೋದು. ನೀವು ತುಪ್ಪದ ದೀಪನ ಹಚ್ಚಬೇಕಾದ್ರೆ ಕಡ್ಡಿಯಿಂದ ಹಚ್ಚಬಾರ್ದು, ಒಂದು ದೀಪದಿಂದ ಇನ್ನೊಂದು ದೀಪನ ಹಚ್ಚಕ್ಕೆ ಹೋಗಬಾರ್ದು. ಅದ್ರ ಬದಲು ತುಪ್ಪದ ಬತ್ತಿ ಬರುತ್ತಲ್ವ, ಆ ಬತ್ತಿನ ತುಪ್ಪದಲ್ಲಿ ನೆನೆಸಿ ಬಿಟ್ಬಿಟ್ಟು ಅದಕ್ಕೆ ಹಚ್ಕೊಂಡು ಅದರಿಂದ ನೀವು ತುಪ್ಪದ ದೀಪನ ಹಚ್ಚಿದ್ರೆ ಒಳ್ಳೆಯದಾಗುತ್ತೆ. ಇದಿಷ್ಟು ಆದಮೇಲೆ ಅಂದರೆ ದೇವರಿಗೆ ತುಪ್ಪದ ದೀಪನ ಹಚ್ಚೋದ್ರಿಂದ ಭಕ್ತರಿಗೆ ಜೀವನದಲ್ಲಿ ಅಜ್ಞಾನ ಮತ್ತು ಕಷ್ಟಗಳ ದೂರ ಆಗಿ ಜ್ಞಾನನ ತುಂಬುತ್ತಾರೆ ರಾಯರು. ದೀಪ ಹಚ್ಚಬೇಕಾದ್ರೆ ರಾಘವೇಂದ್ರ ಸ್ವಾಮಿಗಳ ಮಂತ್ರಗಳನ್ನ ಪಠನೆ ಮಾಡಿಕೊಂಡು ನೀವು ದೀಪನ ಹಚ್ಚಬೇಕಾಗಿರುವಂಥದ್ದು. ಇದೆಲ್ಲ ಪೂಜೆಲ್ಲ ನೀವು ಸ್ಟಾರ್ಟ್ ಮಾಡೋದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ದೀಪ ಎಲ್ಲ ಹಚ್ಚಿ ರಾಯರಿಗೆ ಅಲಂಕಾರ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಇಟ್ಟು ನೀವು ಪೂಜೆನ ಶುರು ಮಾಡ್ತಾ ಇದ್ದೀರಾ ಅಂತಂದರೆ ಒಂದು ಸಂಕಲ್ಪನ ಇಟ್ಕೋಬೇಕು. ಪೂಜೆ ಮಾಡೋಕ್ಕಿಂತ ಮುಂಚೆ ನೀವು ಸಂಕಲ್ಪ ಮಾಡ್ಕೊಳ್ಳೋದು ಇನ್ನೊಬ್ಬರು ಜೀವನಕ್ಕೆ ನೋವನ್ನು ತರಬಾರ್ದು, ಬೇರೆಯವ್ರಿಗೆ ತೊಂದರೆ ಆಗೋ ರೀತಿ ನೀವು ಸಂಕಲ್ಪನ ಮಾಡ್ಕೋಬಾರ್ದು. ನಿಮಗೆ ಏನು ಒಳ್ಳೆಯದಾಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳು ಯಾವ ರೀತಿ ಸುರಕ್ಷಿತವಾಗಿ ನಡಿಬೇಕು ಅನ್ನೋದ್ರ ಬಗ್ಗೆ ನೀವು ಸಂಕಲ್ಪನ ಮಾಡಿಕೊಂಡು ರಾಯರಿಗೆ ಪೂಜೆನ ಮಾಡಬೇಕಾಗಿರೋದು. ಅಂದರೆ ರಾಹುಕಾಲ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿಬಿಟ್ರೆ ಯಾವುದೇ ರೀತಿ ರಾಹುಕಾಲ ಎಲ್ಲ ಏನೂ ಇರಲ್ಲ, ಒಳ್ಳೆ ಶುದ್ಧವಾದ ಟೈಮಿಂಗ್ಸಲ್ಲಿ ನೀವು ರಾಯರ ವ್ರತನ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಒಂದು 6 ಗಂಟೆ ಮೇಲೆ 7 ಗಂಟೆ ಮೇಲೆ ಮಾಡ್ತೀನಿ ಅಂತಂದರೆ ರಾಹುಕಾಲ ಬರುತ್ತೆ. ರಾಹುಕಾಲ ನೋಡಿನೇ ನೀವು ಪೂಜೆನ ಮಾಡಬೇಕಾಗಿರುವಂಥದ್ದು. ರಾಹುಕಾಲದಲ್ಲಿ ಪೂಜೆನ ಮಾಡೋಕ್ಕೆ ಹೋಗಬಾರ್ದು ಯಾವುದೇ ಕಾರಣಕ್ಕೂ. ಮತ್ತು ನೀವು ಈ ವ್ರತನ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ಅವತ್ತಿನ ದಿವಸ ಗುರುವಾರದ ದಿವಸ ಯಾವುದೇ ಕಾರಣಕ್ಕೂ ಮನೆಯವ್ರಿಗೆ ಅಡುಗೆ ಮಾಡಿರುವಂಥ ಊಟನ ತಿನ್ನಬಾರ್ದು ನೀವು. ಇಲ್ಲ ಆದರೆ ಉಪವಾಸನ ನೀವು ಮಾಡ್ಬೋದು ಅವತ್ತಿನ ದಿವಸ. ಆಗಲಿಲ್ವ ಅಂದರೆ ನೀವು ಏನು ಮಾಡಿ ಅಂದರೆ ಈಗ ಅಡುಗೆ ಮಾಡಿರ್ತೀರ ಅಂದರೆ ಮಾಡಿದ ತಕ್ಷಣ ನಿಮಗೆ ಅಂತ ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಬಿಡಿ, ಆವಾಗ ಅದು ಎಂದ್ಲಾಗಲ್ಲ, ಅದನ್ನು ನೀವು ಊಟನ ಮಾಡ್ಬೋದು. ಇವಾಗ ಬೆಳಗ್ಗೆ ಊಟ ಮಾಡಿರ್ತೀರಲ್ಲ, ಮಧ್ಯಾಹ್ನ ಊಟ ಮಾಡಿರ್ತೀರ, ಸಂಜೆ ಹೊತ್ತು ಹಾಲು ಹಣ್ಣು ಆ ಥರ ಏನಾದ್ರು ತಿಂದ್ಬಿಟ್ಟು ಲೈಟಾಗಿ ಮಲ್ಕೊಳ್ಳಿ. ಚಾಪೆ ಮೇಲೆ ಮಲ್ಕೋಬೇಕು, ಹಾಸಿಗೆ ಮೇಲೆ ಮಲ್ಕೋಬಾರ್ದು. ನೈಟ್ ಹೊತ್ತು ಕೂಡ ಊಟನ ಮಾಡಿ ಮಲ್ಕೋಬಾರ್ದು ಗುರುವಾರದ ದಿವಸ, 7ನೇ ವಾರದ ದಿವಸ. ಇದೆಲ್ಲ ಆದಮೇಲೆ ನೀವು ರಾಯರ ಮಠಕ್ಕೆ ಹೋಗಲೇಬೇಕು. ಅಟ್ಲೀಸ್ಟ್ ವಾರ ವಾರ ಹೋಗೋಕ್ಕಾಗಲಿಲ್ಲ ನಿಮಗೆ, 7ನೇ ವಾರಕ್ಕೆ ಹೋಗ್ಬಿಟ್ಟೆ ಬಂದರೆ ತುಂಬಾ ಒಳ್ಳೆಯದು. ನಿಮ್ಮ ಮನೇಲೆಲ್ಲ ಪೂಜೆ ಎಲ್ಲ ಮಾಡಿ ವ್ರತ ಎಲ್ಲ ಕಂಪ್ಲೀಟ್ ಆಯಿತು ಅಂತ ಅಂದ್ಬಿಟ್ಟು ರಾಯರಿಗೆ ಹೋಗ್ಬಿಟ್ಟು ನಾನು ಹೇಳಿದ್ನಲ್ಲ ಒಂದು ಲೆಟರಲ್ಲಿ ರಾಯರ ನಾಮಸ್ಮರಣೆನ ಎಲ್ಲ ಬರ್ಕೊಂಡು 108 ಸರಿ ನೀವು ಬರ್ಕೊಂಡು ರಾಯರ ಹತ್ರ ಹೋಗ್ಬಿಟ್ಟು ಅರ್ಪಣೆ ಮಾಡಿಬಿಟ್ಟು ನನ್ನ ಸಂಕಲ್ಪ ಮಾಡ್ಕೊಂಡಿದ್ದೀನಪ್ಪ ರಾಯರೇ, 7 ವಾರ ಕಂಪ್ಲೀಟ್ ಆಗಿದೆ ನಂದು ಅಂತ ಹೇಳ್ಬಿಟ್ಟು ನಿಮ್ಮ ಕೈಲಾದರೆ ಹೆಜ್ಜೆ ನಮಸ್ಕಾರ ಹಾಕ್ಬಿಟ್ಟು ಇಲ್ಲ ರಾಯರಿಗೆ ಪ್ರದಕ್ಷಿಣೆನ ಹಾಕಿ ಕೈ ಮುಗ್ದು ನೀವು ಅವತ್ತೊಂದು ದಿವಸ ತುಪ್ಪದ ದೀಪನ ಹಚ್ಚಿ ರಾಯರು ದೇವಸ್ಥಾನದಲ್ಲಿ 2 ಬೆಲ್ಲನ ತಗೊಳ್ಳಿ, 2 ಹಚ್ಚು ಬೆಲ್ಲ, ಅಕ್ಕಿ ಮತ್ತು ಅದಕ್ಕೆ ಬತ್ತಿ ಮತ್ತು ತುಪ್ಪ ಆ ಥರ ಎಲ್ಲ ತಗೊಂಡು ಒಂದು ಪ್ಲೇಟ್, ಅಡಿಕೆ ಪ್ಲೇಟ್ ಇರುತ್ತಲ್ಲ, ಅಡಿಕೆ ಪ್ಲೇಟ್ಗೆ ಮೊದಲಿಗೆ ಅಕ್ಕಿನ ಹಾಕಿ ಆಮೇಲೆ 2 ಹಚ್ಚು ಬೆಲ್ಲನ ಇಟ್ಟು ಬತ್ತಿ ಹಾಕಿ ತುಪ್ಪನ ಹಾಕಿ ಅರಿಶಿನ ಕುಂಕುಮನೆಲ್ಲ ಇಟ್ಟು ಹೂವನ್ನೆಲ್ಲ ಇಟ್ಬಿಟ್ಟು ನೀವು ಆಮೇಲೆ ತುಪ್ಪದ ಬತ್ತಿಯಿಂದನೇ ಬೆಲ್ಲದ ದೀಪನ ಹಚ್ಬೇಕಾಗಿರುವಂಥದ್ದು. ಹಚ್ಬಿಟ್ಟು ರಾಯರಿಗೆ ಮೂಲೆ ಮೂಲೆಗೂ ಕೂಡ ನೀವು ಪ್ರದಕ್ಷಿಣೆ ಹಾಕ್ತಿರಲ್ಲ, ಆರತಿನ ಮಾಡಿ 3 ಸುತ್ತು ಪ್ರದಕ್ಷಿಣೆನ ಬಂದು ನೀವು ರಾಯರಿಗೆ ತುಪ್ಪದ ಆರತಿನ ಮಾಡಬೇಕು ನೀವು 7 ವಾರ ಕಂಪ್ಲೀಟ್ ಆದಮೇಲೆ. ಅದೆಲ್ಲ ಆದಮೇಲೆ ನೀವು ಕೊಡ್ತೀನಿ ಅಂದರೆ ಅದು ನಿಮಗೆ ಬಿಟ್ಟಿರುವಂಥದ್ದು. ರಾಯರು ದೇವಸ್ಥಾನಕ್ಕೆ ಕಲಸಕ್ಕರೆ, ಹಾಲು, ಮೊಸರು, ತುಳಸಿ, ಮಲ್ಲಿಗೆ ಹೂವು ಆ ಥರ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಅರ್ಪಣೆ ಮಾಡಿಬಿಟ್ಟು ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಉಂಡಿಗೆ ದೇವರಿಗೆ ಕಾಣಿಕೆನ ಹಾಕ್ಬಿಟ್ಟು ನೀವು ಬರ್ಬೋದು. ಮತ್ತು 7 ವಾರ ವಾರ ವಾರನೂ ಕೂಡ ರಾಯರಿಗೆ ಕಾಣಿಕೆನ ಇಟ್ಟು ದಕ್ಷಿಣೆನ ಇಟ್ಟು ಪೂಜೆನ ಮಾಡಬೇಕು. ಎಲೆ ಅಡಿಕೆ ಬಾಳೆಹಣ್ಣು ಜೊತೆಗೆ 5 ರೂಪಾಯಿನಾರು ಇಡ್ಬೋದು ನೀವು, ಇಲ್ಲ 11 ರೂಪಾಯಿ 12 ರೂಪಾಯಿ ಆ ಥರನೂ ಇಡ್ಬೋದು. ನಿಮ್ಗೆ ಯಾವ ರೀತಿ ಆಗುತ್ತೋ ಆ ರೀತಿ ಇಡಿ. ಅದಷ್ಟು ದುಡ್ಡನ್ನ ಸಪ್ರೇಟಾಗಿ ಒಂದು ಕಡೆ ಎತ್ತಿಟ್ಕೊಳ್ಳಿ. 7ನೇ ವಾರಕ್ಕೆ ನೀವು ಮಂತ್ರಾಲಯಕ್ಕೆ ಹೋಗಂಗಿದ್ರೆ ಹೋಗ್ಬಿಟ್ಟು ಬಂದು ಮಂತ್ರಾಲಯಕ್ಕೆ ಹಾಕ್ಬೋದು. ಇಲ್ಲಾಂದರೆ ನೀವು ರಾಯರ ಮಠಗಳಿಗೆ ಹೋಗಿ ಅಲ್ಲಿ ಉಂಡಿಗೆ ಆ ದಕ್ಷಿಣೆನ ಹಾಕ್ಬಿಟ್ಟು ರಾಯರಿಗೆ ನಮಸ್ಕಾರನ ಮಾಡಿ ರಾಯರ ಪ್ರಸಾದನ ಇಸ್ಕೊಂಡು ನೀವು ಮನೆಗೆ ಬಂದಿದ್ದೇ ಆದರೆ ನೀವು ಅಂದ್ಕೊಂಡಿರೋದು ಅಷ್ಟರಲ್ಲೇ ನಿಮಗೆ 7 ವಾರದ ಒಳಗಡೆ ರಾಯರು ಯಾವ್ದಾದ್ರು ಒಂದು ದಾರಿ ತೋರಿಸಿರ್ತಾರೆ, ಅದು ನಿಮ್ಮ ಗಮನಕ್ಕೂ ಬಂದಿರುತ್ತೆ. ಇವಾಗ ನೀವು ಅಂದ್ಕೊಂಡಿರೋದು ಪೂರ್ತಿ ಕಂಪ್ಲೀಟಾಗಿ ಆಗಿಬಿಡುತ್ತೆ ಆವಾಗಲೂ 7 ವಾರದ ಒಳಗಡೆ ಅಂತ ಒಬ್ರೊಬ್ರು ಹೇಳ್ತಾರೆ. ಅಂದರೆ ಅದು ಆಗ್ಲೂಬೋದು ಒಬ್ರೊಬ್ರಿಗೆ, ಇಲ್ಲಾಂದರೆ ಅಷ್ಟು ನಿಮ್ಗೆ ದಾರಿ ತೋರಿಸೇ ತೋರಿಸಿರ್ತಾರೆ ರಾಘವೇಂದ್ರ ಸ್ವಾಮಿಗಳು. ಅಂದರೆ ನಮ್ಮ ಮನಸ್ಸು ನಮ್ಮ ಕೋಪನ ಕಂಟ್ರೋಲಾಗಿ ಇಟ್ಕೊಂಡು ಪೂಜೆ ಟೈಮಲ್ಲಿ ಯಾವುದೇ ರೀತಿ ಕೆಟ್ಟ ಮಾತುಗಳನ್ನ ನಾವು ಆಡದಲ್ಲೇ ದೈಹಿಕ ಶುದ್ಧಿಯೊಂದಿಗೆ ಮಾನಸಿಕ ಶುದ್ಧಿಯು ಕೂಡ ತುಂಬಾ ಇಂಪಾರ್ಟೆಂಟು. ಮತ್ತು ರಾಯರು ಪೂಜೆ ಮಾಡಬೇಕಾದ್ರೆ ರಾಯರಿಗಿಟ್ಟಿರುವಂಥ ಗಂಧನ ನಿಮ್ಮ ಮನೆಗೆ ಹಚ್ಕೊಂಡು ನೀವು ಪೂಜೆನ ಮಾಡೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅದ್ರ ಬಗ್ಗೆ. ಇದಿಷ್ಟನ್ನು ನೀವು ಗಮನದಲ್ಲಿ ಇಟ್ಕೊಂಡು ರಾಯರ ಪೂಜೆನ ಮಾಡೋದ್ರಿಂದ ನಿಮಗೆ ಸಂಪತ್ತು, ಸಮೃದ್ಧಿ, ಅದೃಷ್ಟ, ಉತ್ತಮ ಆರೋಗ್ಯ, ಸಂಬಂಧಗಳಲ್ಲಿ ತುಂಬಾ ಸಾಮರಸ್ಯ ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸು ಲಭಿಸುತ್ತದೆ. ಇದಿಷ್ಟು ಈ ವ್ಲಾಗಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನು. ಇದೆಲ್ಲ ನಿಮ್ಗೆ ಯೂಸ್ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದೆಲ್ಲ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋ ಅಂಥದ್ದೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋಂಥದ್ದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಇನ್ನೂ ಮತ್ತಷ್ಟು ವಿಷಯಗಳನ್ನ ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ. ಅದೆಲ್ಲ ಆದಷ್ಟು ಬೇಗ ನಿಮಗೆ ಬಂದು ತಲುಪೋಂಗೆ ಆಗಲಿ ಅಂತ ಕೇಳಿಕೊಂಡು ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you for watching.